ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶ್ರೀರಾಮ ಮೂರ್ತಿ ಹೇಗಿದೆ ಅಂತ ಸ್ವಲ್ಪ ಮಟ್ಟಿಗೆ ಹೇಳ್ತಾ ಇದ್ದೀನಿ. ಮತ್ತು ಎಲ್ಲರ ಮನೆಗೂ ತಲುಪಿರುವಂತಹ ಈ ಮಂತ್ರಾಕ್ಷತೆಯನ್ನು ನಾವು ಜನವರಿ ಇಪ್ಪತ್ತೆರಡರಂದು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರೋ ದಿನ ನಾವು ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಶ್ರೀರಾಮ ಮಂತ್ರವನ್ನು ಯಾವ ರೀತಿ ಪಠನೆ ಮಾಡಬೇಕು ಅಂತಲೂ ಸಹ ಹೇಳ್ತಾ ಇದ್ದೀನಿ. ಮತ್ತು ಶ್ರೀರಾಮಚಂದ್ರನಿಗೆ ಇಷ್ಟವಾದ ನೈವೇದ್ಯ ಮತ್ತು ನಾವು ದೀಪಾವಳಿ ಥರ ಆಚರಣೆ ಮಾಡ್ತಾ ಇರೋದ್ರಿಂದ ಯಾರು ಯಾವ ದಿಕ್ಕಿನಲ್ಲಿ ಎಷ್ಟು ದೀಪಗಳನ್ನು ಹಚ್ಚಬೇಕು ಅಂತ ಸಹ ಹೇಳ್ಕೊಡ್ತಾ ಇದ್ದೀನಿ. ಸೊ ಈಗ ಈ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ನೇಹಿತರೆ, ಶ್ರೀರಾಮಚಂದ್ರರ ಮೂರ್ತಿ ನೋಡಿ ಎಷ್ಟು ಒಂದು ಕಳೆಯಾಗಿದೆ ಅಂತ. ಇದನ್ನು ನೋಡಿದ್ರೇ ಮನಸ್ಸಿಗೆ ಎಷ್ಟೋ ಒಂದು ಸಮಾಧಾನ ಆಗುತ್ತೆ. ಅದರಲ್ಲೂ ಇದು ಐದು ವರ್ಷದ ಬಾಲಕನಿದ್ದಾಗ ರಾಮಚಂದ್ರರ ಹೀಗಿರ್ತಾರೆ ಅಂತ ಒಂದು ಕಲ್ಪನೆ ಇಟ್ಕೊಂಡು ಈ ಒಂದು ಮೂರ್ತಿಯನ್ನ ಕೆತ್ತಲಾಗಿದೆ. ಈ ಒಂದು ಮೂರ್ತಿಯಲ್ಲಿ ಪಕ್ಕದಲ್ಲಿ ಪ್ರಭಾವಳಿ ಇದೆಯಲ್ಲ, ಅದರಲ್ಲಿ ಶ್ರೀರಾಮಚಂದ್ರನ ಹತ್ತು ಅವತಾರಗಳನ್ನ ಸಹ ಕೆತ್ತಲಾಗಿದೆ. ಮತ್ತೆ ಕೆಳಗಡೆ ರಾಮ ಭಕ್ತರಾದ ಹನುಮಂತನ ಒಂದು ವಿಗ್ರಹವನ್ನ, ಮತ್ತೆ ಈ ಕಡೆ ಪಕ್ಕದಲ್ಲಿ ಗರುಡನ ಒಂದು ವಿಗ್ರಹವನ್ನ ಸಹ ಕೆತ್ತಲಾಗಿದೆ. ಮತ್ತೆ ಶ್ರೀರಾಮಚಂದ್ರನ ಕೈಯಲ್ಲಿರುವ ಒಂದು ಬಿಲ್ಲು ಬಾಣ ಸಹ ಆ ಒಂತ ಇದೇ ರೀತಿಯಾಗಿ ಇರುತ್ತೆ ಅಂತ ಅದರಲ್ಲಿ ಇಟ್ಟಿರೋದು. ಆದ್ರೆ ನಿಜವಾದ ಒಂದು ಬಿಲ್ಲು ಬಾಣ ಗೋಲ್ಡ್ದಾಗಿದೆ, ಅಂದ್ರೆ ಬಂಗಾರದನ್ನ ಮಾಡಿಸಿದ್ದಾರೆ. ಮತ್ತೆ ಈ ಒಂದು ಮೂರ್ತಿ ಅದೆಯಲ್ಲ, ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಮೂರ್ತಿ ಒರಿಜಿನಲ್ ಮೂರ್ತಿ ಅಲ್ಲ. ಇದನ್ನ ಫೋಟೋಶಾಪ್ನಲ್ಲಿ ಇದೇ ತರ ಕಟ್ ಕೆತ್ತಿದ್ದಾರೆ ಅಂತ ಮಾಡಲಾದ ಮೂರ್ತಿ ಇದು. ಮತ್ತೆ ಮೇಲ್ಗಡೆ ಶಕ್ತಿ ದೇವಿಯ ಒಂದು ವಿಗ್ರಹವನ್ನ ಸಹ ಕೆತ್ತಲಾಗಿದೆ. ಇದು ಎಷ್ಟು ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಇದನ್ನ ನೋಡೋದೇ ಒಂಥರ ಖುಷಿ ಅಂತ ಅನ್ಸುತ್ತೆ. ಈ ಒಂದು ವಿಗ್ರಹದಲ್ಲಿ ಓಂ ಮತ್ತೆ ಸ್ವಸ್ತಿಕ್ ಎಂಬ ಒಂದು ಒಳ್ಳೆಯ ಮಂಗಳಕರವಾದ ಚಿಹ್ನೆಗಳನ್ನ ಸಹ ಹಾಕಿ ಕೆತ್ತಲಾಗಿದೆ. ಅದು ಕೂಡ ಈ ಒಂದು ಮೂರ್ತಿಗೆ ಒಳ್ಳೆಯ ಶೋಭೆಯನ್ನ ತಂದಿದೆ ಅಂತಾನೆ ಹೇಳ್ಬಹುದು. ಇನ್ನ ಸ್ನೇಹಿತರೆ, ಈ ಒಂದು ಮಂತ್ರಾಕ್ಷತೆ ಇದ್ರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲೋದಿಲ್ಲ. ಏಕೆಂದರೆ ಈಗಿನ ಕಾಲದಲ್ಲಿ ಒಂದು ಮದುವೆ ಅಥವಾ ಗೃಹ ಶಾಂತಿಗೆ ನಾವು ಎಷ್ಟೋ ಜನರಿಗೆ ಮರೆತ್ವಿ, ಬ್ಯುಸಿ ಇದ್ವಿ ಅಂತ ಹೇಳೋದನ್ನ ನಿಲ್ಲಿಸಿರ್ತೀವಿ. ಆದರೆ ಈ ಇಂತಹ ಒಂದು ಬ್ಯುಸಿ ಲೈಫ್ನಲ್ಲಿ ayodhyaಯಲ್ಲಿ ಒಂದು ತಯಾರಿಸಿದ ಮಂತ್ರಾಕ್ಷತೆಯನ್ನು ಪ್ರತಿಯೊಬ್ಬರಿಗೂ ತಲುಪುವಂತಹ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಎಲ್ಲರಿಗೂ ಈ ಅಕ್ಷತೆ ಕಾಳು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅಂದರೆ ಪ್ರತಿಯೊಬ್ಬರ ಮನೆಗೂ ಇದು ತಲುಪಿದೆ, ಪ್ರತಿಯೊಬ್ಬರ ಮನೆಗೂ ಶ್ರೀರಾಮ ರಕ್ಷೆಯ ಒಂದು ಕವಚ ಬಂದಿದೆ, ಅಥವಾ ಶ್ರೀರಾಮಚಂದ್ರರೇ ನಮ್ಮನ್ನು ರಕ್ಷೆಯಾಗಿ ಕಾಪಾಡಲು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಪಾವಿತ್ರ್ಯತೆಯ ಒಂದು ಈ ಒಂದು ಅಕ್ಷತೆ ಕಾಳುಗಳನ್ನು ನಾವು ಸೋಮವಾರದಂದು ಪ್ರಾಣ ಪ್ರತಿಷ್ಠಾಪನೆ ಮಾಡುವ ದಿನದಂದು ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂದರೆ, ನಾವು ಈಗ ಕೊಟ್ಟಾಗಿನಿಂದ ಇದನ್ನು ಪೂಜೆ ಮಾಡ್ತಾ ಇದ್ದರೆ ಒಳ್ಳೆಯದು. ಅಥವಾ ನೀವಿನ್ನೂ ಹಾಗೆ ತೆಗೆದಿಟ್ಟಿದ್ರೆ ಅಟ್ಲೀಸ್ಟ್ ನಾಳೆ ಅಥವಾ ನಾಡಿದ್ದು ಇಪ್ಪತ್ತೆರಡನೇ ತಾರೀಕು ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಇದಕ್ಕೆ ಹೂವು ಮತ್ತು ಅರಿಶಿನ ಕುಂಕುಮ ಎಲ್ಲವನ್ನ ಏರಿಸಿ ಪೂಜೆಯನ್ನು ಮಾಡಿ ಒಂದು ಉದ್ದಿನ ಕಡ್ಡಿಯನ್ನು ಬೆಳಗಿ ಮತ್ತು ನೈವೇದ್ಯವನ್ನು ಸಹ ಹಿಡಿದ್ರೂ ನಡೆಯುತ್ತೆ. ಆಮೇಲೆ ಈ ಒಂದು ಅಕ್ಷತೆ ಕಾಳುಗಳನ್ನು ಪ್ರತಿಯೊಬ್ಬರು ಮನೆಯಲ್ಲಿರೋ ಪ್ರತಿಯೊಬ್ಬರು ಒಂದು ಎರಡೆರಡು ಕಾಳು ನಮ್ಮ ತಲೆ ಮೇಲೆ ಹಾಕ್ಕೊಳ್ಬೇಕು. ಆಮೇಲೆ ನಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ಒಂದು ಎರಡು ಕಾಳುಗಳಷ್ಟು ಅಕ್ಕಿ ಕಾಳುಗಳನ್ನು ನಾವು ಹಾಕಬೇಕು ಈ ಮಂತ್ರಾಕ್ಷತೆಯನ್ನು. ಇನ್ನು ಮೂರನೇದಾಗಿ, ನಾವು ಎಲ್ಲಿ ಹಣವನ್ನು ಇಡ್ತೀವೋ ಅಥವಾ ನಮ್ಮ ಒಂದು ತಿಜೋರಿ ಇರುತ್ತಲ್ಲ ಅಲ್ಲಿ, ಅಥವಾ ನಮ್ಮ ಬಂಗಾರವನ್ನು ತೆಗೆದು ಇಟ್ಟಿರ್ತೀವಲ್ವ, ಆ ಒಂದು ಸ್ಥಳದಲ್ಲಿ ಈ ಒಂದು ಮಂತ್ರಾಕ್ಷತೆಯನ್ನು ನಾವು ಇರಿಸ್ಬೇಕು. ಅದನ್ನು ನಾವು ಜೋಪಾನವಾಗಿ ಮಾಡಿಟ್ಕೊಂಡು ಅದೇ ನಮ್ಮ ಮನೆಯ ಒಂದು ಶ್ರೀರಕ್ಷೆಯಾಗಿರುತ್ತೆ, ಇದೇ ನಮ್ಮ ಶ್ರೀರಾಮ ಅಂತ ಭಾವಿಸ್ಕೊಂಡು ಈ ಒಂದು ಮಂತ್ರಾಕ್ಷತೆಯನ್ನು ನಾವು ಅಲ್ಲಿ ಸಂಗ್ರಹಿಸಿ ಇಡಬೇಕಾಗುತ್ತೆ. ಯಾರಿಗಾದ್ರೂ ಈ ಮಂತ್ರಾಕ್ಷತೆ ಇನ್ನೂ ಸಿಕ್ಕಿಲ್ಲ ಅಂದರೆ ಇನ್ನೂ ಒಂದಿನ ಟೈಮ್ ಇದೆ. ಅವರು ನಿಮ್ಮ ನಿಮ್ಮ ಮನೆ ಹತ್ರ ಯಾವುದಾದ್ರೂ ದೇವಸ್ಥಾನ ಇರುತ್ತಲ್ಲ ಅಲ್ಲಿ ಕೇಳಿ ನೋಡಿ, ಖಂಡಿತ ಕೊಟ್ಟೆ ಕೊಟ್ಟಿರ್ತಾರೆ, ಅಲ್ಲಿ ನೀವು ತೆಗೆದುಕೊಳ್ಬಹುದು. ಮತ್ತು ನಮ್ಮ ಊರಿನಲ್ಲಿ ಆಂಜನೇಯನ ಒಂದು ದೇವಸ್ಥಾನದಲ್ಲಿ ಕೊಟ್ಟಿದ್ರು, ನಾವು ಅಲ್ಲಿ ತೆಗೆದುಕೊಂಡ್ವಿ. ನೀವು ಕೂಡ ಆಂಜನೇಯನ ದೇವಸ್ಥಾನ ಇದ್ದರೆ ಸಹ ಅಲ್ಲಿ ಕೇಳಿ ತೆಗೆದುಕೊಳ್ಬಹುದು. ಆದರೆ ಬಿಡಬೇಡಿ, ಇದು ನಮ್ಮ ಮನೆಗೆ ಒಂದು ರಕ್ಷಾ ಕವಚವಾಗಿ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ತಂದು ಪೂಜೆಯನ್ನು ಮಾಡಿದರೆ ಒಳ್ಳೆಯದು. ಇನ್ನು ಈ ಮಂತ್ರಾಕ್ಷತೆಯನ್ನು ನಮ್ಮ ಕೈಯಲ್ಲಿ ಹಿಡ್ಕೊಂಡು ಶ್ರೀರಾಮರನ್ನು ನಾವು ಸ್ಮರಣೆ ಮಾಡಬೇಕು. ಶ್ರೀರಾಘವಂ ದಶರಥಾತ್ಮಜ ಪ್ರಮೇಯಂ ಸೀತಾಪತಿಂ ರಘುಕುಲಾನ್ವಯ ರತ್ನದೀಪಂ ಆಜಾನುಬಾಹು ಮರವಿಂದದ ದಲಾಯತಾಕ್ಷಂ ರಾಮ್ ನಿಶಾಚರಕರ ವಿನಾಶಕರಂ ನಮಾಮಿ ಅಂತ ಸ್ಮರಣೆ ಮಾಡಿಕೊಂಡು ಕೈಯಲ್ಲಿ ಅಕ್ಷತೆ ಕಾಳನ್ನು ಹಿಡ್ಕೊಂಡಿರ್ತೀವಲ್ಲ, ಅವುಗಳನ್ನು ಒಂದೆರಡು ಕಾಳದಷ್ಟು ನಮ್ಮ ತಲೆಯ ಮೇಲೆ ಹಾಕ್ಕೊಳ್ಬೇಕು. ಆಮೇಲೆ ಒಂದು ಈಶಾನ್ಯ ಭಾಗದಲ್ಲಿ ಒಂದೆರಡು ಕಾಳು ಅಕ್ಕಿ ಕಾಳನ್ನು ಹಾಕಿ ಒಂದು ಹಳದಿ ಅಥವಾ ಕೆಂಪು ಬಟ್ಟೆ ಎಲ್ಲ ಕಟ್ಟಿ ನಾವು ನಮ್ಮ ತಿಜೋರಿಯಲ್ಲಿ ಇದನ್ನು ತೆಗೆದು ಇಟ್ಕೊಳ್ಬೇಕು. ಆಮೇಲೆ ನಾವು ನಾವು ಸಾಧ್ಯ ಆದಷ್ಟು ರಾಮನಾಮ ಜಪವನ್ನು ಮಾಡಬೇಕಾಗುತ್ತೆ. ಈ ರಾಮನಾಮ ಜಪವನ್ನು ಎಲ್ಲರೂ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ಮಾಡ್ತಾರೆ. ಆದರೆ ಈ ಒಂದು ಸೋಮವಾರ ದಿನ ನಾವು ಶ್ರೀರಾಮ್ ಜಯ ರಾಮ್ ಜಯ ಜಯ ಶ್ರೀ ಸೀತಾರಾಮ್ ಅಂತ ಜಪ ಮಾಡಿದ್ರೆ ತುಂಬಾ ಶುಭದಾಯಕ. ಏಕೆಂದರೆ ಸೀತಾದೇವಿ ಶ್ರೀರಾಮನ ಪತ್ನಿ. ಅದಕ್ಕೋಸ್ಕರ ನಾವು ಶ್ರೀರಾಮರ ಜೊತೆಗೆ ಶ್ರೀ ಸೀತಾಮಾತೆಯನ್ನು ಸಹ ನಾವು ಜಪ ಮಾಡಿದ್ರೆ ನಮಗೆ ಒಂದು ಒಳ್ಳೆಯ ಅನುಗ್ರಹ ಸಿಗುತ್ತೆ ಅಂತ ಹೇಳಬಹುದು. ಮತ್ತು ಸಾಧ್ಯ ಆದರೆ ಒಂದು ಪುಸ್ತಕದಲ್ಲಿ ಸಹ ನಮಗೆ ಸಾಧ್ಯ ಆದಷ್ಟು ನಾವು ಬರಿಬಹುದು. ನಾ ಪೂಜೆ ಎಲ್ಲ ಆದಮೇಲೆ ನೈವೇದ್ಯ ಮಾಡಲೇಬೇಕಲ್ವ, ಅದಕ್ಕೋಸ್ಕರ ಶ್ರೀರಾಮಚಂದ್ರರಿಗೆ ಹೆಸರುಬೇಳೆ ಪಾನಕ ಮತ್ತು ಹೆಸರುಬೇಳೆ ಕೋಸಂಬರಿ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾವು ಈ ಒಂದು ಹೆಸರುಬೇಳೆ ಪಾನಕ ಕೋಸಂಬರಿಯನ್ನು ಮಾಡಬೇಕು ನೈವೇದ್ಯಕ್ಕೆ. ಮತ್ತು ಗೋಧಿ ಹಿಟ್ಟಿನ ಲಡ್ಡುವನ್ನು ಸಹ ನಾವು ಮಾಡಬಹುದು ಪ್ರಸಾದಕ್ಕೆ. ಮತ್ತು ಈ ಒಂದು ಪ್ರಸಾದವನ್ನು ಯಾರಾದರೂ ಮನೆಗೆ ಬಂದರೆ ಅಥವಾ ನಮ್ಮ ಅಕ್ಕಪಕ್ಕದಲ್ಲಿರೋರಿಗೆ ಹಂಚಿದ್ರೆ ಇನ್ನೂ ಒಳ್ಳೆಯದು. ಸೊ ಸ್ನೇಹಿತರೆ, ಈ ಒಂದು ಹೆಸರುಬೇಳೆ ಪಾನಕ ಮತ್ತು ಅದರ ಒಂದು ಕೋಸಂಬರಿಯನ್ನು ಯಾವ ಥರ ಮಾಡೋದು ಅಂತ ಸಹ ಚಾನಲ್ನಲ್ಲಿ ಅಪ್ಲೋಡ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಆ ಒಂದು ವಿಡಿಯೋನ ಸಹ ನೀವು ನೋಡಬಹುದು. ಇನ್ನು ಸ್ನೇಹಿತರೆ, ಕೊನೆಯದಾಗಿ ನಾವು ದೀಪಾವಳಿ ಹಬ್ಬದ ರೀತಿ ಈ ಒಂದು ಸೋಮವಾರ ಇಪ್ಪತ್ತೆರಡನೇ ತಾರೀಕು ಆಚರಣೆ ಮಾಡ್ತಾ ಇರೋದ್ರಿಂದ ನಾವು ದೀಪಗಳನ್ನು ಬೆಳಗಬೇಕಾಗುತ್ತೆ ಶ್ರೀರಾಮನ ಒಂದು ಹೆಸರಿನಲ್ಲಿ. ಶ್ರೀರಾಮ ಮಂದಿರವು ಉತ್ತರ ದಿಕ್ಕಿನಲ್ಲಿ ಇರೋದ್ರಿಂದ ನಾವು ಉತ್ತರಕ್ಕೆ ಅಭಿಮುಖವಾಗಿ ಪ್ರತಿಯೊಬ್ಬರು ಮನೆಯಲ್ಲಿರೋ ಪ್ರತಿಯೊಬ್ಬರು ಒಂಬತ್ತು ಒಂಬತ್ತು ದೀಪಗಳನ್ನು ಬೆಳಗಬೇಕಾಗುತ್ತೆ. ನಿಮಗೆ ಸಾಧ್ಯ ಇಲ್ಲ ಅಂದರೆ ಎಲ್ಲ ಸೇರಿಸಿ ಒಂಬತ್ತು ದೀಪಗಳನ್ನು ಬೆಳಗಬೇಕು. ಅಂದರೆ ಒಂದು ಮನೆಗೆ ಒಂಬತ್ತು ದೀಪಗಳನ್ನು ಬೆಳಗಬೇಕು. ನಿಮಗೆ ಜಾಸ್ತಿ ಆದರೆ ಪ್ರತಿಯೊಬ್ಬರು ಅಂದರೆ ನಿಮಗೆ ಆಗುತ್ತೆ ಅಂದರೆ ಸಾಧ್ಯ ಆಗುತ್ತೆ ಅಂದರೆ ಪ್ರತಿಯೊಬ್ಬರು ಒಂಬತ್ತೊಂಬತ್ತು ದೀಪಗಳನ್ನು ಬೆಳಗಬೇಕು. ನಮ್ಮ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ಸಹ ಹನ್ನೊಂದು ದಿನ ಉಪವಾಸವಿದ್ದು ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೋಸ್ಕರನಾದರೂ ನಾವು ಈ ಹಬ್ಬವನ್ನು ತುಂಬಾ ಚೆನ್ನಾಗಿ ಆಚರಣೆ ಮಾಡಿ ಪ್ರತಿ ಊರು, ಪ್ರತಿ ಬೀದಿಗಳು, ಪ್ರತಿ ಮನೆಗಳು ದೀಪಾವಳಿಯ ಒಂದು ವಾತಾವರಣವನ್ನು ತುಂಬಿ ತುಂಬೋ ಥರ ನಾವು ಈ ಹಬ್ಬವನ್ನು ಒಂದು ವಿಶೇಷ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡೋಣ. ಇದು ನನ್ನ ಆಸೆ ಕೂಡ ಮತ್ತು ಪ್ರತಿಯೊಬ್ಬ ಹಿಂದುವಿನ ಆಸೆ ಕೂಡ ಇದೇ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ಸಾಧ್ಯ ಆದಷ್ಟು ಸಂಭ್ರಮಗಳನ್ನು ಆಚರಿಸಿ ಪ್ರತಿ ದೇವಸ್ಥಾನಗಳಲ್ಲೂ ದೀಪವನ್ನು ಸಹ ಬೆಳಗ್ಬೋದು. ನಮ್ಮ ಭಾರತೀಯರ ಐದುನೂರು ವರ್ಷಗಳ ಒಂದು ಕನಸಾಗಿರುವಂತಹ ಈ ಒಂದು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯ ದಿನವನ್ನು ನಾವು ಸಂಭ್ರಮದಿಂದ ಆಚರಿಸೋಣ. ಇದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋನ ನೋಡಿ ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟೇ ಹೆಲ್ಪು ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ದಿಂದ ಕೂಡ ನನಗೆ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇರಿ. ಮತ್ತೆ ಒಳ್ಳೆಯ ಒಂದು ಮಾಹಿತಿಗಳೊಂದಿಗೆ ವಿಡಿಯೋಗಳೊಂದಿಗೆ ಬರ್ತಾ ಬರ್ತೀನಿ. ಸೊ ಅಲ್ಲಿವರೆಗೂ ಬಾಯ್.